Number twenty-four, twenty-eight hundred for Virat Kohli.
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ಉತ್ತುಂಗದಲ್ಲಿರುವಾಗಲೇ ರಿಟೈರ್ಡ್ ಆಗೋ ಅವಶ್ಯಕತೆ ಏನಿತ್ತು? ಖಂಡಿತ ಇರಲಿಲ್ಲ. ಇದು ರಿಟೈರ್ಮೆಂಟ್ ಕೊಟ್ಟಿದ್ದ ಅಥವಾ ತುಂಬಾ ಫೋರ್ಸ್ ಮಾಡಿ ಕೊಡಿಸಿದ್ರೋ ಗೊತ್ತಿಲ್ಲ. ನಾನು ಟೆಸ್ಟ್ ಸ್ವರೂಪದಿಂದ ಹಿಂದೆ ಸರಿತಾ ಇದ್ದೀನಿ, ಅದು ಸುಲಭ ಅಲ್ಲ, ಆದ್ರೆ ನನಗೆ ಸರಿ ಅನ್ನಿಸ್ತಾ ಇದೆ. ನಾನು ನನ್ನಲ್ಲಿದ್ದ ಎಲ್ಲವನ್ನೂ ಟೆಸ್ಟ್ ಕ್ರಿಕೆಟ್ಗೆ ಕೊಟ್ಟಿದ್ದೇನೆ, ಆದ್ರೆ ನಾನು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನದನ್ನ ಅದು ನನಗೆ ವಾಪಸ್ ಕೊಟ್ಟಿದೆ. ಇದು ಟೆಸ್ಟ್ ಕ್ರಿಕೆಟ್ ಮಾದರಿಗೆ ವಿದಾಯ ಹೇಳಿದ ಸಂದರ್ಭದಲ್ಲಿ Virat Kohli ಹೇಳಿದ ಮಾತು. ಭಾರತ ಕಂಡಂತಹ ಸರ್ವಶ್ರೇಷ್ಠ ಬ್ಯಾಟರ್ಗಳಲ್ಲಿ ಒಬ್ಬರಾದ ವಿರಾಟ್ ತಾನು ಯಾವತ್ತೂ ಹೇಳಿಕೊಂಡ ಮಾತಿನ ಹಾಗೇನೆ ನಡೆದುಕೊಂಡಿದ್ದಾರೆ. ಅದೇನೇ ಆಗಿರ್ಬಹುದು, ನಾನು ನನ್ನ ತಂಡಕ್ಕಾಗಿ ನೂರ ಹತ್ತು ಪರ್ಸೆಂಟ್ ಕೊಡೋದಕ್ಕೆ ಬಯಸ್ತೀನಿ, ಆದ್ರೆ ಯಾವಾಗ ನನಗೆ ಮೈದಾನದಲ್ಲಿ ತಂಡಕ್ಕಾಗಿ ಪೂರ್ತಿ ಕಾಣಿಕೆ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅನ್ಸುತ್ತೋ ಆಗ ಆಟದಿಂದ ಹಿಂದೆ ಸರಿತೀನಿ. ಇದು ವಿರಾಟ್ ಆಗಾಗ ಕೆಲವೊಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದಂತ ಮಾತು. ಈಗ Virat Kohli ತಾನು ಅತ್ಯಂತ ಹೆಚ್ಚು ಇಷ್ಟಪಡ್ತಾ ಇದ್ದ ಮಾದರಿಯನ್ನ ಬಿಟ್ಟು ಬಿಟ್ಟಿದ್ದಾರೆ.
And if that requires me to play aggressive cricket, I'll play aggressive cricket. It
Down the track, what a hit.
requires me to run, I'll run.
Come back for two, he's still thinking of the extra run.
ಆಧುನಿಕ ಟಿ ಟ್ವೆಂಟಿ ಯುಗದಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಜೀವ ಕಳೆ ತುಂಬಿದವರು Virat Kohli. ಅವರ ನಾಯಕತ್ವದ ಅವಧಿ ಭಾರತೀಯ ಕ್ರಿಕೆಟ್ನ ಗೋಲ್ಡನ್ ಟೈಮ್ ಅಂತಾನೆ ಹೇಳಬಹುದು. ಅರವತ್ತೆಂಟು ಟೆಸ್ಟ್ ಪಂದ್ಯಗಳಲ್ಲಿ ಟೀಮ್ ಇಂಡಿಯಾವನ್ನ ಮುನ್ನಡೆಸಿದಂತ ವಿರಾಟ್ ಅದರಲ್ಲಿ ನಲವತ್ತು ಪಂದ್ಯಗಳನ್ನ ಗೆದ್ಕೊಂಡಿದ್ರು. ಟೆಸ್ಟ್ ಪಂದ್ಯಗಳನ್ನ ಗೆಲ್ಲಬೇಕು ಅಂದ್ರೆ ಇಪ್ಪತ್ತು ವಿಕೆಟ್ ತೆಗಿಲೇಬೇಕು ಅಂತ ಬೌಲರ್ಗಳನ್ನ ಬೆಳೆಸಿದವರು ವಿರಾಟ್. ಯಾವುದೇ ದೇಶದ ಎಂತಹ ಗ್ರೀನ್ ಟಾಪ್ ಪಿಚ್ಗಳಲ್ಲೂ ಕೂಡ ಭಾರತ ಗೆಲ್ಲಬಹುದು ಅಂತ ವಿಶ್ವಾಸ ಮೂಡಿಸಿದ್ದೇ ವಿರಾಟ್. Virat Kohli ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಹೇಳಿದಾಗ ಭಾರತೀಯ ಕ್ರಿಕೆಟ್ ತಂಡ ಹಾಗೆ ಅಭಿಮಾನಿಗಳಿಗೆ ದೊಡ್ಡ ಶಾಕ್ ಆಯ್ತು. ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲೇ ಒಂದು ವಿಶೇಷವಾದ ಬರಹವನ್ನ ಬರೆದು ಈ ದೊಡ್ಡ ತೀರ್ಮಾನವನ್ನ ಅನೌನ್ಸ್ ಮಾಡಿಬಿಟ್ರು. ವಿರಾಟ್ ಕೊಹ್ಲಿಯ ನಿವೃತ್ತಿ ಸುದ್ದಿ ಕೆಲವು ದಿನಗಳಿಂದ ಓಡಾಡ್ತಾ ಇತ್ತು. ಅವರ ಈ ನಿರ್ಧಾರದಿಂದ ಕ್ರಿಕೆಟ್ ಲೋಕದ ಅನೇಕ ದಿಗ್ಗಜರು ಕೂಡ ದಂಗಾಗ್ಬಿಟ್ಟಿದ್ದಾರೆ. ಅನೇಕರು ಅವರಿಗೆ ಅಭಿನಂದನೆ ಸಲ್ಲಿಸಿದ್ರೆ ಯಾಕೆ ಈ ತೀರ್ಮಾನ ಮಾಡಿದ್ರಿ ಅಂತ ಬೇಸರವನ್ನು ಕೂಡ ಕೆಲವರು ಹೊರಹಾಕ್ತಾ ಇದ್ದಾರೆ. ಕೆಲವು ಪ್ರಶ್ನೆಗಳನ್ನ ಕೂಡ ಕೇಳ್ತಿದ್ದಾರೆ. Virat Kohli ಅಂದ ತಕ್ಷಣ ನಿಮಗೆ ಗೊತ್ತೇ ಇದೆ, ಕ್ರಿಕೆಟ್ ಮೈದಾನದಲ್ಲೂ ಕೂಡ ಜಗಳ, ಕೋಪ, ತಾಪ, ಹಸಿ ಬಿಸಿ ಮಾತುಕತೆ, ಚರ್ಚೆ, ಕೆಣಕೋದು, ಮೂದಲಿಸೋದು ಇದೇನು ಕಮ್ಮಿ ಅಲ್ಲ. ಈ ರೀತಿ ಯಾರಾದ್ರೂ ಕೆಣಕ್ ಬಿಟ್ರಂತೂ Virat Kohli ಸುಮ್ಮನೆ ಬಿಡೋರು ಅಲ್ಲ. ಮಹೇಂದ್ರ ಸಿಂಗ್ ಧೋನಿಯ ಶಿಷ್ಯನಾಗಿದ್ರು ಕೂಡ ಅಗ್ರೆಷನ್ ವಿಚಾರದಲ್ಲಿ Virat Kohli ಬಂಗಾಳದ ಬ್ರಾಡ್ಮನ್ ಸೌರವ್ ಗಂಗೂಲಿಯ ಪ್ರತಿರೂಪದಂತೆ ಕಾಣಿಸ್ಕೊಳ್ತಾರೆ. ಕೊಹ್ಲಿ ಫೀಲ್ಡ್ ನಲ್ಲಿದ್ರಂತೂ ಉತ್ಸಾಹದ ಚಿಲುಮೆ. ಬೇಕಿದ್ರೆ ತಂಡ ಸೋಲೋ ಹಂತದಲ್ಲೇ ಇರ್ಲಿ, ತನ್ನ ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಅನ್ನ ಕೊಹ್ಲಿ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಇದೇ ಕಾರಣಕ್ಕೆ ಬೌಲರ್ಗಳು ವಿಕೆಟ್ ಪಡೆದಾಗ ತಾನೇ ವಿಕೆಟ್ ಪಡ್ಕೊಂಡೇನೋ ಅನ್ನುವಷ್ಟು ಸಂಭ್ರಮಿಸ್ತಾರೆ. ತಂಡದ ಜೊತೆಗಾರ ಬ್ಯಾಟರ್ ಏನಾದ್ರೂ ಅರ್ಧ ಶತಕ ಬಾರಿಸಿದ್ರೆ, ಶತಕಗಳನ್ನ ಬಾರಿಸಿದ್ರೆ, ಫೋರ್ ಸಿಕ್ಸ್ ಬಾರಿಸಿದ್ರಂತೂ ಆ ಸಾಧನೆ ನಾನೇ ಮಾಡಿದೀನೇನೋ ಅನ್ನುವಷ್ಟು ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಂದ್ರೆ ಈ ತರದ ಮತ್ತೊಬ್ಬ ಕ್ರಿಕೆಟರ್ ಜಗತ್ತಿನಲ್ಲಿ ಇರೋದಕ್ಕೆ ಚಾನ್ಸೇ ಇಲ್ಲ ಅಲ್ವಾ?
He's taking the fielders on.
All eyes on Virat Kohli.
Border Gavaskar trophy ಸರಣಿಯುದ್ದಕ್ಕೂ ಅತಿ ಹೆಚ್ಚು ವಿಕೆಟ್ ಪಡೆದಿದ್ದ ಜಸ್ಪ್ರೀತ್ ಬುಮ್ರಾ ಅವರು ಕೂಡ ವಿರಾಟ್ನಷ್ಟು ಅಗ್ರೆಷನ್ ವ್ಯಕ್ತಪಡಿಸಿರ್ಲಿಲ್ಲ. ಕೊಹ್ಲಿಯ ಇಂತಹ ಸಂಭ್ರಮಾಚರಣೆ ಎಲ್ರಿಗೂ ಗೊತ್ತೇ ಇದೆ. ಅಷ್ಟೇ ಅಲ್ಲ, ಈ ವಿಚಾರವನ್ನ ಕೊಹ್ಲಿಯ ಪತ್ನಿ ಅನುಷ್ಕಾ ಶರ್ಮಾ ಅವರೇ ಅನೇಕ ಸಲ ಕೆಲವೊಂದು ಮೀಡಿಯಾಗಳಲ್ಲಿ ಮಾತನಾಡಬೇಕಾದ್ರೆ ಹೇಳ್ಕೊಂಡಿದ್ದಾರೆ. ರನ್ ಮಷಿನ್ ಖ್ಯಾತಿಯ Virat Kohli ಎಲ್ಲಾ ಮಾದರಿಯ ಕ್ರಿಕೆಟ್ನಲ್ಲಿ ತಮ್ಮ ರನ್ ಸಾಧನೆಯ ಮೂಲಕ ಶ್ರೇಷ್ಠ ಆಟಗಾರ ಅಂತ ಕೂಡ ಕರೆಸ್ಕೊಂಡಿದ್ದಾರೆ. ಟೆಸ್ಟ್ ನಲ್ಲಿ ಅವರು ವಿಶೇಷ ಕಾರಣಕ್ಕೆ ಎಲ್ಲದಕ್ಕಿಂತ ಭಿನ್ನವಾಗಿ ಕಾಣಿಸ್ಕೊಳ್ತಾರೆ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಟೆಸ್ಟ್ ನಾಯಕನಾಗಿ ನೇಮಕವಾದ ಕೊಹ್ಲಿ ಕೆಲವು ವರ್ಷಗಳಲ್ಲೇ ಭಾರತೀಯ ಟೆಸ್ಟ್ ತಂಡ ಸಾಕ್ತಾ ಇದ್ದ ದಿಕ್ಕನ್ನೇ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಬಿಟ್ರು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ತನಕ ಅವರ ನಾಯಕತ್ವದ ಅವಧಿಯನ್ನ ಭಾರತೀಯ ಟೆಸ್ಟ್ ಸ್ವರ್ಣ ಯುಗ ಅಂತಾನೆ ಕರೀಬಹುದು. ಆಸ್ಟ್ರೇಲಿಯಾ ನೆಲದಲ್ಲಿ ಟೆಸ್ಟ್ ಸರಣಿ ಅಂದ್ರೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಗೆದ್ದಂತಹ ಏಷ್ಯಾದ ಮೊದಲ ನಾಯಕ ಅನ್ನಿಸ್ಕೊಂಡಿರೋ Virat Kohli ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮತ್ತೊಂದ್ಸಲ ಭಾರತಕ್ಕೆ ಸರಣಿ ಗೆಲ್ಲಿಸ್ಕೊಟ್ಟಿದ್ರು. ಇಂಗ್ಲೆಂಡ್, ದಕ್ಷಿಣ ಆಫ್ರಿಕಾದಲ್ಲೂ ಕೂಡ ಭಾರತ ಟೆಸ್ಟ್ ಪಂದ್ಯಗಳಲ್ಲಿ ಗೆದ್ಕೊಂಡಿತ್ತು. Virat Kohli ನಾಯಕತ್ವದಲ್ಲಿ ಭಾರತ ಅರವತ್ತೆಂಟು ಟೆಸ್ಟ್ ಪಂದ್ಯಗಳನ್ನಾಡಿದ್ದು, ಆಗ್ಲೇ ಹೇಳ್ದ ಹಾಗೆ ನಲ್ವತ್ತರಲ್ಲಿ ಗೆದ್ದಿದ್ರೆ ಹದಿನೇಳು ಪಂದ್ಯಗಳಲ್ಲಿ ಸೋತಿದೆ. ಈ ಮೂಲಕ ಭಾರತದ ಶ್ರೇಷ್ಠ ನಾಯಕ ಅಂತ ಕೂಡ ಕರೆಸ್ಕೊಂಡ್ರು. ಧೋನಿ ನಾಯಕತ್ವದಲ್ಲಿ ಭಾರತ ಅರವತ್ತು ಟೆಸ್ಟ್ಗಳಲ್ಲಿ ಇಪ್ಪತ್ತೇಳರಲ್ಲಿ ಗೆದ್ದಿದ್ರೆ ಗಂಗೂಲಿ ಅವಧಿಯಲ್ಲಿ ನಲವತ್ತೊಂಬತ್ತು ಟೆಸ್ಟ್ ನಲ್ಲಿ ಇಪ್ಪತ್ತೊಂದರಲ್ಲಿ ಗೆದ್ದಿತ್ತು. ಒಟ್ಟಾರೆ ವಿಶ್ವದಲ್ಲೇ ನಾಲ್ಕನೇ ಗರಿಷ್ಠ ಟೆಸ್ಟ್ ಪಂದ್ಯ ಗೆದ್ದ ಖ್ಯಾತಿ ವಿರಾಟ್ ಕೊಹ್ಲಿಗಿದೆ. ದಕ್ಷಿಣ ಆಫ್ರಿಕಾ ತಂಡ ಗ್ರೇಮ್ ಸ್ಮಿತ್ ನಾಯಕತ್ವದಲ್ಲಿ ನೂರ ಒಂಬತ್ತು ಟೆಸ್ಟ್ನಲ್ಲಿ ಐವತ್ ಮೂರರಲ್ಲಿ ಗೆದ್ದಿದ್ರೆ ಆಸ್ಟ್ರೇಲಿಯಾದ ರಿಕಿ ಪಾಂಟಿಂಗ್ ಎಪ್ಪತ್ತೇಳು ಪಂದ್ಯಗಳಲ್ಲಿ ನಲವತ್ತೆಂಟು, ಸ್ಟೀವ್ ವಾ ಐವತ್ತೇಳು ಪಂದ್ಯಗಳಲ್ಲಿ ನಲವತ್ತೊಂದರಲ್ಲಿ ಗೆಲುವು ತಂದುಕೊಟ್ಟಿದ್ರು. ಇನ್ನು ವಿರಾಟ್ ಕೊಹ್ಲಿಯ ಟಾಪ್ ಫೈವ್ ಟೆಸ್ಟ್ ದಾಖಲೆಗಳನ್ನ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ರೋಹಿತ್ ಶರ್ಮಾ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಹೊಂದಿದ ಒಂದು ವಾರದ ನಂತರ ಟೀಂ ಇಂಡಿಯಾ ದಿಗ್ಗಜ Virat Kohli ಕೂಡ ಟೆಸ್ಟ್ ಕ್ರಿಕೆಟ್ ವೃತ್ತಿ ಜೀವನಕ್ಕೆ ವಿದಾಯ ಹೇಳಿರೋದ್ರಿಂದ ಕ್ರಿಕೆಟ್ ಅಭಿಮಾನಿಗಳಿಗಂತೂ ಇದು ಬಿಗ್ ಶಾಕ್ ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಮೇಲೆ ತಕ್ಷಣವೇ ಟಿ ಟ್ವೆಂಟಿ ಮಾದರಿಯಿಂದ ನಿವೃತ್ತಿ ಹೊಂದಿದ Virat Kohli ಮೂವತ್ತಾರನೇ ವಯಸ್ಸಿನಲ್ಲಿ ಈಗ ಟೆಸ್ಟ್ ಮಾದರಿಯಿಂದ ಕೂಡ ನಿವೃತ್ತಿ ಹೇಳ್ಬಿಟ್ಟಿದ್ದಾರೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಡಿಲೈಡ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ನಡೆದ ಟೆಸ್ಟ್ ಪಂದ್ಯದಲ್ಲಿ Virat Kohli ಮೊದಲ ಇನ್ನಿಂಗ್ಸ್ ನಲ್ಲಿ ನೂರ ಹದಿನೈದು, ಎರಡನೇ ಇನ್ನಿಂಗ್ಸ್ ನಲ್ಲಿ ನೂರ ನಲವತ್ತೊಂದು ರನ್ ಗಳಿಸಿದ್ರು. ಭಾರತ ಈ ಪಂದ್ಯವನ್ನ ನಲವತ್ತೆಂಟು ರನ್ಗಳಿಂದ ಸೋತ್ರು ಕೂಡ Virat Kohli ಎರಡು ಇನ್ನಿಂಗ್ಸ್ಗಳಲ್ಲಿ ಶತಕ ಗಳಿಸಿದ ಅಪರೂಪದ ಭಾರತೀಯ ಆಟಗಾರ ಅನ್ನಿಸ್ಕೊಂಡ್ರು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಣೆಯಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧದ ಪಂದ್ಯದಲ್ಲಿ Virat Kohli ತಮ್ಮ ಏಳು ಸಾವಿರದ ಟೆಸ್ಟ್ ರನ್ಗಳನ್ನ ಕಂಪ್ಲೀಟ್ ಮಾಡಿದ್ರು. ಕೇವಲ ನೂರ ಮೂವತ್ತೆಂಟು ಇನ್ನಿಂಗ್ಸ್ಗಳಲ್ಲಿ ಈ ಸಾಧನೆ ಮಾಡಿದ್ದು ಗಮನಿಸಬೇಕು. ಆ ಪಂದ್ಯದಲ್ಲಿ ಅವರ ಅಜೇಯ ಇನ್ನೂರ ಐವತ್ನಾಲ್ಕು ರನ್ಗಳ ಇನ್ನಿಂಗ್ಸ್ನೊಂದಿಗೆ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ಕೂಡ ಪಡೆದುಕೊಂಡ್ರು. ಇನ್ನು ಭಾರತ ಟೆಸ್ಟ್ ತಂಡದ ನಾಯಕರಾಗಿ ಅತಿ ಹೆಚ್ಚು ಪಂದ್ಯಗಳನ್ನಾಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ತನಕ ಟೆಸ್ಟ್ ನಾಯಕರಾಗಿದ್ದ ವಿರಾಟ್ ಅರವತ್ತೆಂಟು ಪಂದ್ಯಗಳಲ್ಲಿ ನಾಯಕತ್ವ ಪಡೆದುಕೊಂಡಿದ್ದು, ಇದರಲ್ಲಿ ನಲವತ್ತು ಗೆಲುವುಗಳು, ಹದಿನೇಳು ಸೋಲುಗಳು ದಾಖಲಾಗಿದೆ. ಅವರ ಗೆಲುವಿನ ಶೇಕಡಾವಾರು ಐವತ್ತೆಂಟು ಪಾಯಿಂಟ್ ಎಂಟು ಎರಡು. ಹಿಂದಿನ ನಾಯಕ ಎಂ ಎಸ್ ಧೋನಿ ಅರವತ್ತು ಪಂದ್ಯಗಳಿಗೆ ನಾಯಕತ್ವ ವಹಿಸಿಕೊಂಡಿದ್ರು. ಇನ್ನು ಎಂಟನೇ ವಿಕೆಟ್ಗೆ ಅತಿ ಹೆಚ್ಚು ಜೊತೆಯಾಟವನ್ನ ಆಡಿದ ಕೀರ್ತಿ ಕೂಡ ಇದೆ. ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ವಾಂಖೆಡೆಯಲ್ಲಿ ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ Virat Kohli ಇನ್ನೂರ ಮೂವತ್ತೈದು ರನ್ ಗಳಿಸಿದ್ದು, ಜಯಂತ್ ಯಾದವ್ ನೂರ ನಾಲ್ಕು ರನ್ನು. ಇದು ಎರಡೂ ಸೇರಿ ಒಟ್ಟಾಗಿ ಎಂಟನೇ ವಿಕೆಟ್ಗೆ ಇನ್ನೂರ ನಲವತ್ತೊಂದು ರನ್ಗಳ ಜೊತೆಯಾಟ ಕೊಟ್ಟಿದ್ದು. ಇದು ಭಾರತದ ಟೆಸ್ಟ್ ಇತಿಹಾಸದಲ್ಲಿ ಎಂಟನೇ ವಿಕೆಟ್ಗೆ ಅತಿ ಹೆಚ್ಚು ರನ್ಗಳ ಜೊತೆಯಾಟ ಅಂತ ದಾಖಲಾಗಿದೆ. ಇನ್ನು ಸೋಲಿನಲ್ಲಿ ಅತಿ ಹೆಚ್ಚು ವೈಯಕ್ತಿಕ ರನ್ ಗಳಿಸಿದ ಭಾರತೀಯ ಆಟಗಾರ ಕೂಡ Virat Kohli. ಅಡಿಲೇಡ್ ಟೆಸ್ಟ್ ಎರಡ್ ಸಾವಿರದ ಹದಿನಾಲ್ಕು Virat Kohli ಒಟ್ಟು ಇನ್ನೂರ ಐವತ್ತಾರು ರನ್ ಗಳಿಸಿದ್ದು, ಅಂದ್ರೆ ಎರಡು ಇನ್ನಿಂಗ್ಸ್ ಅಲ್ಲಿ ಒಂದು ನೂರ ಹದಿನೈದು, ಇನ್ನೊಂದು ನೂರ ನಲವತ್ತೊಂದು. ಆದ್ರೆ ಭಾರತ ಈ ಪಂದ್ಯವನ್ನ ಸೋತ್ರುನು ಕೂಡ ವಿನೋ ಮಂಕಡ್ ನಂತರ ಸೋಲ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಅನ್ನೋ ಹೆಗ್ಗಳಿಕೆ ಕೊಹ್ಲಿ ಹೆಸರಲ್ಲಿದೆ. ವಿರಾಟ್ ಕೊಹ್ಲಿಯ ಟೆಸ್ಟ್ ನಾಯಕತ್ವ ಹೇಗಿತ್ತು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದು ಎರಡ್ ಸಾವಿರದ ಇಪ್ಪತ್ತೊಂದರ ಲಾರ್ಡ್ ಟೆಸ್ಟ್ ಮ್ಯಾಚ್. ಇಂಗ್ಲೆಂಡ್ ಗೆಲುವಿಗೆ ಇನ್ನೂರ ಎಪ್ಪತ್ತೊಂದು ರನ್ ಬೇಕಾಗಿತ್ತು, ಇದ್ದಿದ್ದು ಅರವತ್ತು ಓವರ್ ಅಷ್ಟೇ. ಯಾವ ಕ್ರಿಕೆಟ್ ಪಂಡಿತನ ಬಳಿ ಕೇಳಿದ್ರು ಇದು ಡ್ರಾ ಆಗೋ ಪಂದ್ಯ ಅಂತಾನೆ ಹೇಳ್ತಾ ಇದ್ರು. ಆದ್ರೆ ವಿರಾಟ್ ಎಂದಿಗೂ ಅದನ್ನ ಡ್ರಾ ಆಗೋದಕ್ಕೆ ಬಿಡ್ಲೇ ಇಲ್ಲ. ಯಾಕೆಂದ್ರೆ ಡ್ರಾ ಆಗೋದಕ್ಕೆ ಆಡೇ ಇಲ್ಲ ಅವರು. ಎರಡನೇ ಸೆಷನ್ ಶುರುವಾದ ಕೂಡಲೇ ಎಲ್ಲಾ ಆಟಗಾರರನ್ನ ಸೇರಿಸಿ ನಾಯಕ Virat Kohli ಹೇಳಿದ ಆ ಮಾತು ಎಲ್ಲರನ್ನೂ ತುದಿಗಾಲ ನಿಲ್ಸಿತ್ತು. ಇವತ್ ಯಾರಾದ್ರೂ ನಗೋದನ್ನ ಕಂಡ್ರೆ ಅಷ್ಟೇ, ಮುಂದಿನ ಅರವತ್ತು ಓವರ್ಗಳು ಅವರು ಇಲ್ಲಿ ನರಕ ನೋಡ್ಬೇಕು. ಅದು ಅಕ್ಷರಶಃ ಯುದ್ಧ ಉದ್ಘೋಷ. ಸಮರಕ್ಕೆ ಸಜ್ಜಾದ ಸೈನಿಕರಿಗೆ ಅಂದು ಸಾರಥಿ ಪಾಂಚಜನ್ಯ ಊದಿದ್ದ. ವಿರಾಟ್ ಮಾತನ್ನ ಕಣ ಕಣಗಳಲ್ಲಿ ತುಂಬಿದ ಭಾರತದ ಆಟಗಾರರು ಆಂಗ್ಲರಿಗೆ ಅವರದ್ದೇ ನೆಲದಲ್ಲಿ ಅಕ್ಷರಶಃ ನರಕ ತೋರಿಸ್ಬಿಟ್ಟಿದ್ರು. ಭಾರತ ಗೆಲುವನ್ನ ಸಾಧಿಸ್ತು. ಇದು ವಿರಾಟ್ ಕೊಹ್ಲಿಯ ಕ್ಯಾಪ್ಟನ್ಸಿ ಹೇಗಿತ್ತು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಈ ತರ ತುಂಬಾ ಸಿಗ್ತಾ ಹೋಗುತ್ತೆ, ಜಸ್ಟ್ ಒಂದ್ ಹೇಳಿದಷ್ಟೇ. ನಿಮಗೆ ನೆನಪಿರಬಹುದು, ಸಚಿನ್ ತೆಂಡೂಲ್ಕರ್ ವಿದಾಯ ಹೇಳಿದ್ದು ಮೂವತ್ತೊಂಬತ್ತನೇ ವಯಸ್ಸಿಗೆ, ರಾಹುಲ್ ದ್ರಾವಿಡ್ ಕೂಡ ಮೂವತ್ತೊಂಬತ್ತರಲ್ಲೇ, ವಿ ವಿ ಎಸ್ ಲಕ್ಷ್ಮಣ್ ಅವರು ವಿದಾಯ ಹೇಳಿದ್ದು ಮೂವತ್ತೆಂಟರಲ್ಲಿ. ಆದ್ರೆ ಯಾವಾಗ್ಲೂ ಫಿಟ್ನೆಸ್, ಜಿಮ್ ಅಂತ ಹೇಳ್ತಾ ಇದ್ದ, ಯುದ್ಧ ಸನ್ನದ್ಧ ಸೈನಿಕನಂತೆ ಕಾಣ್ತಾ ಇದ್ದ Virat Kohli ಮಾತ್ರ ನಿವೃತ್ತಿ ಹೇಳಿದ್ದು ಮೂವತ್ತಾರನೇ ವಯಸ್ಸಿನಲ್ಲಿ.
ಇನ್ನು ನಿವೃತ್ತಿಗೆ ಕೆಲವು ಕಾರಣಗಳನ್ನು ಕೂಡ ಕೊಡ್ತಾ ಹೋಗಬಹುದು. ಏನ್ ಕಾರಣ ಇರಬಹುದು ಅನ್ನೋದಾದ್ರೆ, ಯಾಕೆಂದ್ರೆ ಕಳೆದ ಐದು ವರ್ಷಗಳಿಂದ ಅಂತಹ ಪ್ರದರ್ಶನ ಅವ್ರ ಕಡೆಯಿಂದ ಬಂದಿಲ್ಲ. ಒತ್ತಡ ನಿರ್ವಹಿಸಿ ಎರಡ್ ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ಗೆ ಗಮನ ಹರಿಸೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಇನ್ನು ಯುವಕರಿಗೆ ಅವಕಾಶ ಮಾಡಿಕೊಡೋ ಸಲುವಾಗಿ ಕೂಡ ಈ ನಿರ್ಧಾರವನ್ನ ಕೈಗೊಂಡಿರಬಹುದು ಅಂತಾನು ಹೇಳ್ಬಹುದು. ಅದೇನೇ ಆಗಿರಬಹುದು, Virat Kohli ಟೆಸ್ಟ್ ಕ್ರಿಕೆಟ್ ಆಡ್ತಾ ಇಲ್ಲ ಅನ್ನೋದು ಮಾತ್ರ ಅಭಿಮಾನಿಗಳಿಗೆ ತುಂಬಾನೇ ದೊಡ್ಡ ಶಾಕಿಂಗ್ ನ್ಯೂಸ್ ಆಗಿದೆ. ಇನ್ನೂ ಅರ್ಗಿಸ್ಕೊಳ್ತಾ ಇಲ್ಲ. ಬಹಳಷ್ಟು ಮಂದಿ ಇನ್ನೂ ಆಡ್ಬೇಕಾಗಿತ್ತು. ಯಾಕೆಂದ್ರೆ ಫಿಟ್ನೆಸ್ ಅಂತ ಬಂದಾಗ Virat Kohli ನಂಬರ್ ಒನ್ ಅಂತ ಹೇಳ್ಬೋದು. ಇನ್ನು ಅವರ ಓಟ ಆಗಿರ್ಬೋದು, ಈಗಿನ ಯುವಕರು ಕೂಡ ನಾಚ್ಕೊಳ್ಬೇಕು ಆ ರೀತಿಯಾಗಿ ಓಟ ಆಗಿರ್ಬೋದು, ಕ್ಯಾಚ್ ಹಿಡಿಯೋದಾಗಿರ್ಬೋದು, ಫೀಲ್ಡಿಂಗ್ ಮಾಡಿರೋದಾಗಿರ್ಬೋದು, ಎಲ್ಲದರಲ್ಲೂ ಕೂಡ ನಂಬರ್ ಒನ್ ಆಗಿದ್ರು. ಬಟ್ ಈ ನಿರ್ಧಾರ ಬೇಡವಾಗಿತ್ತು ಅಂತಾನೆ ಹೇಳ್ತಿದ್ದಾರೆ. ಇದು B C C I ಹಾಕಿದ ಒತ್ತಡನ ಅಥವಾ Virat Kohli ಅವರೇ ಈ ಒಂದು ನಿರ್ಧಾರವನ್ನ ಮಾಡ್ಬಿಟ್ರಾ ಗೊತ್ತಿಲ್ಲ. ಆದ್ರೆ ಅಭಿಮಾನಿಗಳು B C C ಐಗೆ ಕೈ ಮುಗಿದು ಕೇಳ್ಕೊಳ್ತಾ ಇರೋದು ಒಂದೇ, ಹೆಚ್ಚು ಹೆಚ್ಚು ಓಡಿಐ ಮ್ಯಾಚ್ಗಳನ್ನಾದ್ರೂ ಆಡಿಸಿ, ನಮ್ಮ ಹೀರೋನ ಆದಷ್ಟು ಮೈದಾನದಲ್ಲಿ ಬ್ಯುಸಿಯಾಗಿಡಿ, ನಮ್ಮಂತಹ ಕೊಹ್ಲಿಯ ಡೈ ಹಾರ್ಡ್ ಫ್ಯಾನ್ಸ್ಗಳನ್ನ ಇನ್ನಷ್ಟು ದಿನ ಕ್ರಿಕೆಟ್ ನೋಡೋ ಹಾಗೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಸೊ ಇನ್ನೇನಿದ್ರು ಹೋಪ್ಸ್ ಇರೋದು, ಯಾಕೆಂದ್ರೆ ಟಿ ಟ್ವೆಂಟಿಗೂ ಗುಡ್ ಬೈ ಹೇಳಿದ್ರು, ಜೊತೆಗೆ ಟೆಸ್ಟ್ಗೂ ಗುಡ್ ಬೈ ಹೇಳಿದ್ದಾರೆ. ಸದ್ಯಕ್ಕಂತೂ I P L ನಲ್ಲಿ ಬ್ಯುಸಿ ಆಗಿದ್ದಾರೆ, I P L ನಲ್ಲಿ ಆಡ್ತಾ ಇದ್ದಾರೆ, ಒಳ್ಳೆ ಫಾರ್ಮ್ ನಲ್ಲಿ ಇದ್ದಾರೆ ಅನ್ನೋದೇ ಖುಷಿಯ ವಿಚಾರ. ಜೊತೆಗೆ ಹೆಚ್ಚು ಓಡಿಐ ಪಂದ್ಯಗಳನ್ನ Virat Kohli ಆಡ್ಲಿ, ಅದನ್ನ ನೋಡಿ ಅಭಿಮಾನಿಗಳು ಸಮಾಧಾನ ಪಡ್ಕೊಳ್ಳಿ ಅನ್ನೋದೇ ಎಲ್ಲರ ಆಶಯ.